ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಂಬೆ ಹಣ್ಣಿನ ರಸಂ ಮಾಡ್ತಾಯಿದ್ದೀನಿ. ಈ ರಸಮನ್ನು ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಇದು ತುಂಬ ರುಚಿಕಟ್ಟಾಗಿರುತ್ತೆ. ಈ ರಸಮನ್ನು ಬಿಸಿ ಅನ್ನ ತುಪ್ಪದ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದನ್ನು ನೆಗಡಿ ಅಥವಾ ಶೀತ ಆದಾಗ, ಜ್ವರ ಬಂದು ಮೈಕೈ ನೋವಾದಾಗ ಈ ರಸಮ್ನ ಮಾಡಿಕೊಂಡು ಕುಡಿತಾರೆ. ಇದಕ್ಕೆ ಬೇಕಾಗಿರುವ ಸಾಮಾನುಗಳು: ತಿಂಡಿ ತಿನ್ನೋ ಚಮಚದಲ್ಲಿ ಮೂರು ಚಮಚ ತೊಗರಿಬೇಳೆನ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಇಲ್ಲಾಂದರೆ ಹೆಸರುಬೇಳೆ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ತೊಗರಿಬೇಳೆ ಬಳಸಿದ್ದೀನಿ. ಇದು ಬೇಯಲಿಕ್ಕೆ ಒಂದೇ ಒಂದು ಲೋಟ ನೀರು ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ, ಎರಡು ಟೊಮೆಟೊ ಹಣ್ಣು ತೊಳ್ಕೊಂಡು ಸೇರಿಸ್ಕೊಂಡು ಚಿಟಿಕೆ ಅರಿಶಿನ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಇನ್ನೊಂದು ಸಣ್ಣ ಕಡಾಯಿಯಲ್ಲಿ ಮುಕ್ಕಾಲು ಚಮಚ ಕೊತ್ತಂಬರಿ ಕಾಳು ಹಾಕಿ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಚಮಚ ಮೆಂತ್ಯಕಾಳನ್ನು ಕೂಡ ಚಟಪಟ ಸಿಡಿಯೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ಜೀರಿಗೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಖಾರ ಜಾಸ್ತಿ ಬೇಕಾಗಿರೋದ್ರಿಂದ ಒಂದು ಚಮಚದಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ನೀವು ಖಾರ ಕಮ್ಮಿ ಆಗಬೇಕು ಅಂದರೆ ಮುಕ್ಕಾಲು ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕುಕ್ಕರ್ ಎರಡು ವಿಷಲ್ ಆದಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿ ಅಲ್ಲೇ ತನಕ ಕಾಳುಗಳ್ನ ಹುರ್ಕೊಂಡಿದ್ನಲ್ಲ ಅದನ್ನು ಸಣ್ಣ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಹಾಂ ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ಕುಕ್ಕರು ತಣ್ಣಗಾಗಿರುತ್ತೆ. ನೆಕ್ಸ್ಟ್ ಓಪನ್ ಮಾಡಿ ನೋಡಿ, ತೊಗರಿಬೇಳೆ ತುಂಬ ಚೆನ್ನಾಗಿ ಮೆತ್ತಗೆ ಬೆಂದಿದ್ದಾವೆ. ಹಾಂ ನೋಡಿ, ಎಷ್ಟು ಚೆಂದ ಬೆಂದಿದ್ದಾವೆ. ಹೀಗೆ ಪ್ರೆಸ್ ಮಾಡಿದರೆ ಪೇಸ್ಟ್ ಥರ ಆಗಬೇಕು. ಒಂದು ಪಾತ್ರೆಗೆ ಕುಕ್ಕರಲ್ಲಿ ಬೆಂದಂತಹ ಟೊಮೆಟೊ ಹಣ್ಣನ್ನ ತಗೊಂಡು ಕಡಗೋಲಿನ ಸಹಾಯದಿಂದ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಅದಕ್ಕೆ ಉಳಿದ ಬೇಳೆಯನ್ನು ಸೇರಿಸ್ಕೊಂಡು ಕಡಗೋಲಿನ ಸಹಾಯದಿಂದ ಹೀಗೆ ಕಡೆಯಿರಿ. ಇದಕ್ಕೆ ಕುಡಿಯುವ ನೀರಿನ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ನಾಲ್ಕು ಜನಕ್ಕೆ ಇಷ್ಟು ಸಾಂಬಾರು ಸಾಕಾಗುತ್ತೆ. ಅಕಸ್ಮಾತ್ ನಿಮಗೆ ಇನ್ನೊಂದು ಸ್ವಲ್ಪ ಸಾಂಬಾರು ಬೇಕು ಅಂದರೆ ಇನ್ನೂ ಒಂದು ಲೋಟದಷ್ಟು ನೀರು ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಈ ರಸಮ್ಗೆ ಬೆಲ್ಲ ಅತಿ ಅವಶ್ಯಕವಾಗಿ ಬೇಕೇ ಬೇಕು. ಖಾರಕ್ಕೆ ಎರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಮೂರು ಬೆಳ್ಳುಳ್ಳಿ ಬೇಳೆ ಮಾಡಿಕೊಂಡು ಜಜ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ ಮೀಡಿಯಮ್ ಉರಿಯಲ್ಲೇ ಇರಲಿ.
ಇದು ನಾಲ್ಕರಿಂದ ಐದು ನಿಮಿಷ ತನಕ ಚೆನ್ನಾಗಿ ಕುದಿಬೇಕು. ಕುದೀತಾ ಇರೋವಾಗಲೇ ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ ಆ ಮಸಾಲೆ ಪೌಡರ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ನೋಡಿ, ಈ ರಸಮ್ಗೆ ತುಪ್ಪದಲ್ಲೇ ಒಗ್ಗರಣೆ ಕೊಟ್ಟರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪ ಇಲ್ಲ ಅಂದ ಪಕ್ಷದಲ್ಲಿ ಎಣ್ಣೆಯಲ್ಲಿ ಒಗ್ಗರಣೆ ಹಾಕ್ಬೋದು. ನಾನು ಒಂದು ಸಣ್ಣ ಕಡಾಯಿಗೆ ಅರ್ಧ ಚಮಚ ತುಪ್ಪ ಹಾಕ್ಕೊಂಡು ಅರ್ಧ ಚಮಚ ಸಾಸಿವೆ ಸೇರಿಸ್ಕೊಂಡು ಕಾಲು ಚಮಚದಷ್ಟು ಇಂಗನ್ನು ಸೇರಿಸ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕುದಿಯುತ್ತಿರುವಂತಹ ಸಾಂಬಾರಿಗೆ ಒಗ್ಗರಣೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮೂರರಿಂದ ನಾಲ್ಕು ಚಮಚದಷ್ಟು ಫ್ರೆಶ್ ಆಗಿರೋ ಕೊಬ್ಬರಿ ತುರಿಯನ್ನು ಸೇರಿಸ್ಕೊಳ್ಳಿ. ರುಚಿಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸ್ ಸ್ಟವ್ ಆಫ್ ಮಾಡಿ ನಂತರನೇ ನಿಂಬೆಹಣ್ಣನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಬೇಳೆ ಜೊತೆ ಎರಡು ಟೊಮೆಟೊ ಹಣ್ಣು ಸೇರಿಸ್ಕೊಂಡಿದ್ರಿಂದ ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಹುಳಿ ಕಡಿಮೆ ಅನಿಸಿದರೆ ಊಟ ಮಾಡುವಾಗ ನಿಂಬೆ ಹಣ್ಣನ್ನು ಬಳಸ್ಕೋಬೋದು. ಈ ರಸಮನ್ನು ಎರಡು ದಿನಗಳವರೆಗೆ ಇಟ್ಕೊಂಡು ಬಳಸ್ಬೋದು. ಹಾಗಾಗಿ ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಈ ಥರ ಸರಳವಾದ ಅಡುಗೆ ಮಾಡಿ ತೋರಿಸಲು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.